ಸರ, ನಾವು ಯಾವಾಗಲೂ ಸೈನಿಕರನ್ನ ನೆನ್ಪು ಮಾಡ್ಕೊಳ್ಳೋದು ನಾವು ಯಾವಾಗಲೂ ಸೈನಿಕರನ್ನ ನೆನ್ಪು ಮಾಡ್ಕೊಳ್ಳೋದು ಸರ ಆಗಸ್ಟ್ ಹದಿನೈದಕ್ಕೆ, ಜನವರಿ ಇಪ್ಪತ್ತಾರಕ್ಕೆ.
ಕ್ಯಾಮ್ರಾ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅದೇ ರೀತಿ ಯಾವಾಗಾದರೂ ಅವರು ಹುತಾತ್ಮರಾದಂಥ ದಿನ ಬಂದರೆ ಅವರನ್ನ ನಾವು ಸ್ಮರಿಸಿ ಒಂದೆರಡು ದಿನ ಅವ್ರನ್ನ ಪೂಜಿಸಿ ನಾವು ಕೈ ಬಿಟ್ಬಿಡ್ತೀವಿ ಸರ್. ಆದರೆ ಯಾರೂ ಕೂಡ ನಮ್ಮ ಸಮಾಜದೊಳಗೆ ಸೈನಿಕರನ್ನ, ದೇಶ ಕಾಯುವಂಥ ಸೈನಿಕರನ್ನ ಅವರ ಖುಷಿಯ ಸಮಾರಂಭಗಳಿಗೆ ಅವ್ರನ್ನ ಯಾರನ್ನೂ ಕರೆಯಂಗಿಲ್ಲ ಸರ್. ಹಿಂಗಾಗಿ ನಾನು ನಮ್ಮ ಗಡಿಯಲ್ಲಿ ಹುತಾತ್ಮರಾದಂತಹ ಕಾರ್ಗಿಲ್ ಯೋಧರ ಹುತಾತ್ಮರ ಆ, ಆ, ಪತ್ನಿಯರನ್ನ, ಅಂದರೆ ವೀರ ನಾರಿಯರನ್ನ ನನ್ನ ಮದುವೆಗೆ ಕರೆಸಿ ಅವರಿಗೆ ಸನ್ಮಾನ ಮಾಡಿ ಅವರ ಎದುರಿಗೆ ನಾನು ಮದುವೆ ಆಗಬೇಕು ಅನ್ನುವಂಥದ್ದೊಂದು ಮಹದಾಸೆ ಇತ್ತು ಸರ್. ಹಿಂಗಾಗಿ ನಾನು ನಮ್ಮ ಬಾಗಲಕೋಟೆ ಹಾಗೂ ಬೆಳಗಾವಿಯ ಮಾ- ಮಾ- ಮಾಜಿ ಸೈನಿಕರು ಹಾಗೂ ನನ್ನ ಆತ್ಮೀಯ ಸೈನಿಕರನ್ನು ನಾನು ಇಲ್ಲಿ ನನ್ನ ಮದುವೆಗೆ ಆ, ಬರಮಾಡಿಕೊಂಡಿದ್ದೆ. ಇದಕ್ಕೆ ಇದು ನನ್ನ ಮನಸ್ಸಿನೊಳಗೆ ಏನಿತ್ತು ಅಂದ್ರೆ ಮೊದಲಿಂದ ಮೊದಲಿಂದರು ಯಾವಾಗಲೂ ನಾವು ಕಷ್ಟ ಕಾಲದಲ್ಲಿ ಆ- ಅಷ್ಟೇ ಸೈನಿಕರನ್ನ ನೆನಪು ಮಾಡಿಕೊಳ್ಳದೆ ನಮ್ಮ ಖುಷಿಯ ಸಮಾರಂಭಗಳಿಗೂ ಕೂಡ ಅವರನ್ನು ಆಗಮಿಸಿ ಆ- ಅವರನ್ನು ಬರಮಾಡಿಕೊಳ್ಳೋದ್ರಿಂದ ಮುಂಬರುವ ಸೈನಿಕರಿಗೆ ಇದರಿಂದ ಬಹಳ ಅಂದ್ರೆ ಬಹಳ ಮನಸ್ಸಿಗೆ ಅವರಿಗೆ ಒಂದು ಉತ್ತೇಜನ ಕೊಟ್ಟಂಗೆ ಆಗ್ತತಿ. ಸೇನೆಗೆ ಸೇರುವಂತಹ ಯುವಕರಿಗೆ ಇದೊಂದು ಮಾರ್ಗದರ್ಶನವಾಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ನಾನು ಈ ಒಂದು ಆ, ನಿರ್ಧಾರವನ್ನು ಕೈಗೊಂಡಿದ್ದೆ ಸರ್.
ಮಾಜಿ ಸೈನಿಕ ಮಾಡಿದ್ರಿ.
ನನಗೆ ಎಲ್ಲ ಸೈನಿಕರು ನೋಡಿ ಖುಷಿ ಆಯ್ತು.
ಹೇ- ಹೇಳ್ರಿ, ಈ ತರ ಒಂಥರ ವಿಶೇಷವಾದಂತ ಮದುವೆ ಮಾಡ್ಕೊಳ್ತಾರೆ ಒಬ್ಬ ನಿಮ್ಮ ಸೋಲ್ಜರ್ ಜೊತೆ, ಏನ್?
ತುಂಬಾ ಖುಷಿ ಆಗ್ತಾ ಇದೆ ಸರ್.
ಹಾ, ಏನೇನ್ ಮಾಡಿದ್ರಿ ಇವತ್ತೆಲ್ಲ ನೀವೆಲ್ಲ ಇಲ್ಲಿ ಸನ್ಮಾನ ಮಾಡಿದ್ದು ಎಲ್ಲ?
ಹಾ, ಸರ್ಪ್ರೈಸ್ ಇತ್ತು ಸರ್ ಎಲ್ಲ.
ಹ್ಮ್ ಅಲ್ಲ, ಈಗ ಮಾಜಿ ಯೋಧರ ಪತ್ನಿಯರಿಗೆ ಎಲ್ಲ ಸನ್ಮಾನ ಮಾಡಿದ್ರಿ, ಹುತಾತ್ಮರಿಗೆ.
ಸರ್. ಹಾಂ.
ಈ ಒಂದು ತುಂಬಾನೇ ಡಿಫ್ರೆಂಟ್ ಆಗಿ ಎಲ್ಲರೂ ಮ್ಯಾರೇಜ್ ಆಗ್ತಾರೆ, ಆದ್ರೆ ನೀವು ಒಂಥರ ಸ್ಪೆಷಲ್ ಮ್ಯಾರೇಜ್ ಇದೆ ನಿಮ್ಗೆ.
ಸ್ಪೆಷಲ್ ಆಗಿದೆ ಸರ್.
ಅದಕ್ಕೆ ಎಷ್ಟು ಖುಷಿ ಅನ್ಸುತ್ತೆ? ಇಲ್ಲಿ ಏನೇನ್ ಮಾಡಿದ್ರಿ ನೀವೆಲ್ಲ?
ತುಂಬಾ ಖುಷಿ ಆಯ್ತು ಸರ್ ನಮಗೆಲ್ಲ.
ಒಂದ್ ಕಡೆ ಕೇಳಬೇಕಲ್ಲ.
ಮಾಜಿ ಹೋದ್ರೆ ಎಲ್ಲ ಬಂದಿದ್ದಲ್ಲ ಸರ್, ಖುಷಿ ಆಯ್ತು.
ಇದೇ ನಿಮ್ಮ ಯಜಮಾನರದ ಕನಸಿತ್ತನ್ರಿ ಹಿಂಗಾಗ್ಬೇಕಂತಂದು?
ಹಾಂ ಸರ್, ಹೌದು, ಕನಸಿತ್ತು ಸರ್.
ನಿಮ್ಮ ನಿಮ್ಮ ಹೆಸರು?
ಶ್ರುತಿ.
ತುಂಬಾ ಸಂತೋಷ ಅನ್ಸುತ್ತೆ ಮತ್ತೆ ಹೆಮ್ಮೆ ಕೂಡ ಅನ್ಸುತ್ತೆ. ಅವರು ತಮ್ಮ ಒಂದು ಫ್ಯಾಮಿಲಿ ಅಂತ ತಿಳ್ಕೊಂಡು ಬಂದ್ಬಿಟ್ಟು ನಮ್ಮ ಮನೆಗೆಲ್ಲ ಬಂದು ಹೇಳಿ ಹೋದ್ರು. ಇಲ್ಲಿ ಎಲ್ರಿಗೂ ಈ ಈ ರೀತಿ ಸನ್ಮಾನ ಇಟ್ಕೊಂಡಿರೋದು ತುಂಬಾ ಖುಷಿ ಅನ್ಸುತ್ತೆ. ಎಲ್ಲರೂ ಒಂದು ಏನೋ ಆಗಸ್ಟ್ ಫಿಫ್ಟೀನ್ ಜನವರಿ ಟ್ವೆಂಟಿ ಸಿಕ್ಸಿಗೆ ನೆನಪು ಮಾಡ್ಕೋತಾರೆ ಬಿಟ್ರೆ ಮತ್ತೆ ಜಾಸ್ತಿ ನೆನಪು ಮಾಡ್ಕೊಳ್ಳಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇವರು ಒಬ್ರು ಸೋಲ್ಜರ್ ಆಗಿರೋದಕ್ಕೆ, ದೇಶ ಪ್ರೇಮ ಇರೋದಕ್ಕೆ ಅವರು ನಮ್ಮನ್ನ ಇಲ್ಲಿ ಕರ್ಸಿರೋದು ತುಂಬಾ ಖುಷಿ ಆಗುತ್ತೆ. ಇನ್ವೈಟ್ ಮಾಡಿರ್ಲಿಲ್ಲ ಇದುವರೆಗೂ, ಬಟ್ ಅವ್ರ ಮನೆ ಬಂದು ಇನ್ವೈಟ್ ಮಾಡಿದ್ದು ಖುಷಿ ಆಯ್ತು. ಅವರೊಂದು ಅಭಿಮಾನ, ದೇಶ ಪ್ರೇಮ ನೋಡಿ ಖುಷಿ ಆಯ್ತು ಸರ್. ಸಂಗೀತ ಕಾಶಿರಾಯ್ ಬೊಮ್ಮನಳ್ಳಿ.
मैं श्रीमती रेखा कल्लापा खादरोकर। मेरा हस्बैंड दो हज़ार पाँच में जम्मू कश्मीर में राजौरी जम्मू कश्मीर में आतंकी हमले में शहीद हो गए हैं। तो हमें इस अ, संतोष भाई ने इधर शादी में बुला के हमारे हमें जो सम्मान किया है वो हमें बहुत अच्छा लग रहा है। तो उनके आगे के जीवन के लिए बहुत सारी बधाई और हमें ऐसे सम्मान करने के लिए धन्यवाद।
संतोष भाविकट्टी भैया का हमें तो पहले पहचान नहीं था, तो हमें वीर नारी करके बुला के उन्होंने हमें, हम कल रात को ही आए तो रात से हमारे इतना देखभाल कर रहे कि जैसे हमारे कोई घर के भी नहीं करते, तो हमें बहुत अपनापन लग रहा है। और ऐसे ही आ, मतलब इनके जीवन में बहुत सारी खुशियाँ आए और आगे जो उनका बहुत अच्छा रहे और हमें बुला के सम्मान कर किया ना, उनके लिए बहुत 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 धन्यवाद। पता भी नहीं था कि गाँव किधर है।
ಎಲ್ಲರಿಗೂ ನಮಸ್ಕಾರ. ಹನ್ ಹನುಮಂತಪ್ಪ ಕೊಪ್ಪದವರ ಧರ್ಮಪತ್ನಿ, ಬೆಟದೂರು, ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ. ಸಿಯಾಚಿನ್ ಒಳಗೆ ಆರು ದಿನ ಹಿಮದಡಿ ಒಳಗೆ ಮೂವತ್ತೈದು ಅಡಿ ಆಳದೊಳಗೆ ಅವರು ಜೀವನ್ ಮರಣ ಹೋರಾಟವನ್ನು ಸಲ್ಲಿಸಿದರು. ಹಾಗೆ ಅವರು ಆರು ದಿನ ಮ- ಬದುಕಿ ಕೂಡ ಬಂದರು. ಆರ್ ಆರ್ ಹಾಸ್ಪಿಟ್ಲ್ ಒಳಗೆ ಅವ್ರನ್ನ ಮೂರು ದಿನ ಚಿಕಿತ್ಸೆ ಪಡಿತಾ ಇದ್ರು. ಫಲಿತಾಂಶ ಚಿಕಿತ್ಸೆ ಫಲಿಸಲಿಲ್ಲ ಕಾರಣಕ್ಕೋಸ್ಕರ ಅವರು ವೀರಮರಣ ಅಪ್ಪಿದ್ರು. ಆದರೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮನ್ನ ಆ, ವೀರ ನಾರಿಯರನ್ನ ಜನವರಿ ಇಪ್ಪತ್ತಾರು ಹಾಗೆ ಆಗಸ್ಟ್ ಹದಿನೈದಕ್ಕೆ ನೆನಪು ಮಾಡ್ಕೊಂಡು ಕರೀತಾರೆ. ಆದರೆ ಸಂತೋಷ ಟೈಮಲ್ಲಿ ಕರೆಯೋದು ತುಂಬ ಕಡಿಮೆ. ಮದುವೆ ಆಗಿರ್ಬೋದು, ಇತ ಇತರೆ ಒಂದು ಪ್ರೋಗ್ರಾಮಲ್ಲಿ ಕರೆಯೋದು ತುಂಬ ಕಡಿಮೆ. ಆದರೆ ಇಲ್ಲಿ ಒಂದು ಬೀಳಗಿ ಅನ್ನೋ ಗ್ರಾಮದ ಒಳಗೆ ಸಂತೋಷ್ ಬಾವಿಕಟ್ಟಿ ಅಂತೇಳಿ ಅವರು ಕೂಡ ಸೈನಿಕರು. ಅವರು ಎಷ್ಟು ನೆನಪು ಮಾಡ್ಕೊಂಡಿದ್ದಾರೆ ಅಂದರೆ, ನಮ್ಮಂಥ ವೀರ ನಾರಿಯರನ್ನ ಕರೆದು, ಆಮೇಲೆ ಸೈನಿಕರನ್ನ ಸೇವೆ ಸಲ್ಲಿಸಿದಂಥ ಸೈನಿಕರನ್ನ ಕರೆದು ಸನ್ಮಾನ ಮಾಡ್ತಾ ಇದ್ದಾರೆ ಅವರು ಮ್ಯಾರೇಜ್ ಟೈಮಲ್ಲಿ. ನಿಜಕ್ಕೂ ಇದು ಸ ನೆನಪು ಮಾ ಏನು ಖುಷಿ ಅಂತ ವಿಚಾರ. ಯಾಕೆಂದರೆ ಇದುವರೆಗೂ ಕೂಡ ನಮ್ಮನ್ನ ಮ್ಯಾರೇಜಲ್ಲಿ ಕರೆದು ಯಾರು ಕೂಡ ಇಷ್ಟು ಸನ್ಮಾನ ಮಾಡಿ ನಮ್ಮನ್ನ ಗೌರವಿಸಲಿಲ್ಲ. ತುಂಬ ಹೆಮ್ಮೆ ಆಗುತ್ತೆ. ಸಂತೋಷ್ ಬಾವಿಕಟ್ಟಿ ಅವರಿಗೆ ಒಳ್ಳೆಯದಾಗಲಿ, ಅವ್ರಿಗೆ ಆ ದೇವರು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೆ ಒಂದು ಹೊಸ ಜೀವನದಲ್ಲಿ ಕಾಲಿಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೆಯದಾಗಲಿ ದಾಂಪ್ ದಾಂಪತ್ಯ ಜೀವನದಲ್ಲಿ ಅಂತ ಹೇಳ್ತಾ, ಹಾಗೆ ನನ್ನ ಮಗಳ ಹೆಸರು ನೇತ್ರ ಅಂತ, ಇವಾಗ ಫೋರ್ತ್ ಸ್ಟ್ಯಾಂಡರ್ಡು. ಅವಳು ಕೂಡ ಒಂದು ಆರ್ಮಿಗೆ ಕಳಿಸ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ತೆ.